ನಮಸ್ತೆ, ನಾನು ಗಂಗಾ. ನನ್ನ ಚಾನಲ್ ನಮಸ್ತೆ moms ಸ್ವಾಗತ ಎಲ್ರಿಗೂ. ಮಳೆಗಾಲ ಅಂದಾಗ ವಾತಾವರಣ ಎಲ್ಲ ತಂಪ್ ತಂಪಾಗಿರ್ತದ, ಮಳೆ ಬರ್ತಿರ್ತದ. ಬಟ್ ಅದ್ರ ಜೊತೆಗೆ ನೆಗಡಿ, ಕೆಮ್ಮು ಎಲ್ಲ ಬರೋದು ಸಹಜ. ಅದ್ರಲ್ಲೂ ತಾಯಂದ್ರಿಗೆ ಮಕ್ಕಳಿಗೆ ನೆಗಡಿ ಕೆಮ್ಮು ಆದಾಗ ಆತಂಕ ಇರ್ತದ. ಕೆಮ್ಮದೆಲ್ಲ ನೋಡಕ್ ಆಗಂಗಿಲ್ಲ, ಮಕ್ಕಳು ಮಲ್ಕೊಂಡಾಗ ಸರಿಯಾಗಿ ಬ್ರೀದ್ ಮಾಡಕ್ ಆಗ್ತಿರಲ್ಲ, ಸೊ ಅವ್ರದ್ದು ನಿದ್ದೆ ಕೆಡ್ತದ. ಹಿಂಗಿದ್ದಾಗ ಈ ಟೈಮ್ನಾಗ ಮಾನ್ಸೂನ್ ಟೈಮಲ್ಲಿ ನಮ್ಮ ರೂಟೀನಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಮಾಡೋದ್ರಿಂದ ಮಕ್ಕಳಿಗೆ ಶೀತ ಕೆಮ್ಮು ಆಗ್ಲಾರ್ದಂಗ ನೋಡ್ಕೋಬಹುದು. ಅದಕ್ಕ ಅವರ ರೂಟೀನಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು, ಫಾಲೋ ಮಾಡ್ಬೇಕು ಈ ಮಾನ್ಸೂನ್ ಸೀಸನ್ ಮುಗಿಯತನ ಅಂತ ಅನ್ನೋದನ್ನೆಲ್ಲ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಏನೇನ್ ಮಾಡ್ತಾರೆ ಅಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನಂದ್ರೆ ಸ್ಕಿನ್ ಕೇರ್ ಬಗ್ಗೆ ಹೇಳ್ತೀನಿ. ಈ ಸ್ಕಿನ್ ಕೇರ್ ಯಾಕಷ್ಟು ಮ್ಯಾಟ್ರ್ ಆಗ್ತದಂತಂದ್ರೆ ನಮ್ ಸ್ಕಿನ್ನೇ ನಮ್ದು ಬಾಡಿದು ಫಸ್ಟ್ ಲೈನ್ ಆಫ್ ಡಿಫೆನ್ಸ್. ಏನೇ ಇನ್ಫೆಕ್ಷನ್ಸ್, ಏನೇ ಜರ್ಮ್ಸ್ ನಮ್ಮ ದೇಹದಲ್ಲ ಹೋಗೋಕ್ಕಿಂತ ಮುಂಚೆ ನಮಗೊಂದು ರೀತಿ ಪ್ರೊಟೆಕ್ಷನ್ ಕೊಡೋದು ಸ್ಕಿನ್. ಹಾಗಾಗಿ ಸ್ಕಿನ್ದ ಆರೈಕೆ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗ್ತದ. ಸೊ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಅವರ ಸ್ನಾನದ ನೀರಿನಲ್ಲಿ ತುಳಸಿ ಎಲೆಗಳನ್ನ ಬೆರೆಸ್ಬೋದು, ಮತ್ತು ಬೇವಿನ ಎಲೆಗಳು ಕೂಡ ಬೆರೆಸಬಹುದು, ಅಥವಾ ಪಿಂಚ್ ಅರ್ಶಿನನು ಅವರ ಸ್ನಾನದ ನೀರಿನಾಗ ಬಳಸಬಹುದು. ಈ ರೀತಿ ಮಾಡೋದ್ರಿಂದ ಇದರಲ್ಲಿರೋ ಆಂಟಿ ಫಂಗಲ್ ಪ್ರಾಪರ್ಟೀಸ್ ಮಗುವಿನ ಸ್ಕಿನ್ನಿಗೆ ಒಂದು ಪ್ರೊಟೆಕ್ಷನ್ ಕೊಡ್ತದ. ಹಾಗಾಗಿ ಅವರಿಗೆ ಯಾವುದೇ ಜರ್ಮ್ಸ್, ಇನ್ಫೆಕ್ಷನ್ಸ್ ಬೇಗ ಅಟ್ಯಾಕ್ ಆಗ್ಲಾರ್ದಂಗ ನೋಡ್ಕೊತದ. ಇವುಗಳನ್ನೆಲ್ಲ ಬಿಸಿಯಾದ ನೀರ್ನಾಗೆ ಹಾಕ್ಬೇಕು. ಬಿಸಿ ನೀರಿಂದ ಸ್ನಾನ ಮಾಡಿಸಿದಾಗ ಮಗುವಿನ ದೇಹದ ಟೆಂಪ್ರೇಚರ್ ಬ್ಯಾಲೆನ್ಸ್ ಮಾಡ್ತದ. ಅವಾಗ ಈ ಟೈಮ್ನಾಗ ಹೊರಗೆ ತಂಪಾದ ವಾತಾವರಣ ಇರ್ತದಲ್ಲ, ಸೊ ಸ್ವಲ್ಪ ಬಿಸಿ ನೀರಿಂದ ಸ್ನಾನ ಮಾಡಿದಾಗ ಟೆಂಪ್ರೇಚರ್ ಬ್ಯಾಲೆನ್ಸ್ ಆಗ್ತದ ಅವ್ರ ಬಾಡಿದು. ಮತ್ತ ಈ ರೀತಿ ಎಲೆಗಳನ್ನ ಅಥವಾ ಟರ್ಮರಿಕ್ನ ಬೆರೆಸಿ ಸ್ನಾನ ಮಾಡೋದು ವಾರದಲ್ಲಿ ಒಂದ್ ಎರಡರಿಂದ ಮೂರ್ ಸಲ ಮಾಡಿದ್ರೆ ಸಾಕು, ಅದು ಮಕ್ಕಳ ತ್ವಚೆಗ ಒಂದ್ ಪ್ರೊಟೆಕ್ಷನ್ ಕೊಡ್ತದ. ಆಮೇಲೆ ಮಕ್ಕಳಿಗೆ ಸ್ನಾನ ಹಾಕೋಕ್ಕಿಂತ ಮುಂಚೆ ಕೋಲ್ಡ್ ಪ್ರೆಸ್ಡ್ ಕೊಕೊನಟ್ ಆಯಿಲ್ನ ಅವ್ರ ತ್ವಚೆಗೆ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಸ್ನಾನ ಹಾಕಬಹುದು. ಇದರಿಂದ ತ್ವಚೆ ಡ್ರೈ ಆಗ್ಲಾರ್ದಂಗ ನೋಡ್ಕೊಂತದ, ಮತ್ತೆ ಬಹಳ ತನ ಅವ್ರ ತ್ವಚೆ ಮಾಯಿಶ್ಚರೈಸ್ಡ್ ಆಗಿರ್ತದ, ಹೈಡ್ರೇಟೆಡ್ ಆಗಿರ್ತದ. ನೆಕ್ಸ್ಟ್ ಈಗ ಅವರ ಆಹಾರ ಹೆಂಗಿರ್ಬೇಕು ಮಾನ್ಸೂನ್ ಸೀಸನ್ ಅಲ್ಲಿ ಅಂತ ಹೇಳ್ತೀನಿ. ಆದಷ್ಟು ಈ ಸೀಸನ್ ಅಲ್ಲಿ ತಂಪಾಗಿರುವ ಮತ್ತು ತಣ್ಣಗಿರೋದು ಆಹಾರಗಳನ್ನ ಅವಾಯ್ಡ್ ಮಾಡ್ರಿ. ಆದಷ್ಟು ಬಿಸಿ ಬಿಸಿ ಆಗಿದ್ದನ್ನೇ ಕೊಡ್ರಿ ಮಕ್ಕಳಿಗೆ. ಅಂದ್ರೆ ಈಗ ಒಂದ್ ವರ್ಷದ ಒಳಗಿನ ಮಕ್ಕಳು ಲೈಕ್ ಸಾಲಿಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ವೆಜ್ಜಸ್ ಎಲ್ಲ ಹಂಗೆ ತಿನ್ನಕ್ ಕೊಡ್ತಿರಲ್ಲ, ಲೈಕ್ ಕಕುಂಬರ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಫಿಂಗರ್ ಫುಡ್ ತರ ಕೊಡ್ತಿರಲ್ಲ, ಅದನ್ನೆಲ್ಲ ರಾ ಕೊಡ್ಬ್ಯಾಡ್ರಿ. ಮತ್ತು ಒಂದ್ ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಅವರ ಆಹಾರದಲ್ಲಿ ಆದಷ್ಟು ರಾ ಫುಡ್ನ ಅವಾಯ್ಡ್ ಮಾಡ್ರಿ. ಏನೇ ಕೊಟ್ಟರು ಒಂದ್ ಸ್ವಲ್ಪ ಸ್ಟೀಮ್ ಮಾಡಿಬಿಟ್ಟು ಕೊಡೋದು ಒಳ್ಳೇದು. ಅದರಿಂದ ಡೈಜೆಷನ್ ಮಾಡ್ಕೊಳಕ್ ಅವ್ರಿಗೆ ಈಸಿ ಆಗ್ತದ.
ಆದಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂತ ಒಂದು ಆಹಾರ ಪದಾರ್ಥಗಳನ್ನ ಇನ್ಕ್ಲೂಡ್ ಮಾಡ್ಕೋರಿ. ಲೈಕ್ ಬೆಳ್ಳುಳ್ಳಿ ಮತ್ತು ಮೂಂಗ್ ದಾಲ್ ಖಿಚಡಿ ಮಾಡೋದು, ಈ ರೀತಿ ಈ ಮಾನ್ಸೂನ್ ಸೀಸನಲ್ಲಿ ಅದು ಮಕ್ಕಳದ ಬಾಡಿ ಟೆಂಪ್ರೇಚರ್ನು ಬ್ಯಾಲೆನ್ಸ್ ಮಾಡ್ತದ ಮತ್ತು ಅವ್ರಿಗೆ ಇದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳಕ್ನು ಈಸಿ ಆಗ್ತದೆ. ಸೊ ಸೂಪ್ಸು ಅದು ಏನಾರ ಮಾಡಿದಾಗ ಅಥವಾ ರಸಮ್ ಅದ್ರಾಗೆಲ್ಲ ಬೆಳ್ಳುಳ್ಳಿ ಎಸಳನ್ನು ಉಪಯೋಗಿಸ್ಕೋಬಹುದು, ಪೆಪ್ಪರ್ ಪೌಡರ್ ಉಪಯೋಗಿಸ್ಕೋಬಹುದು. ಇದೆಲ್ಲ ಮಗುಗ ಬಾಡಿ ಬೆಚ್ಚಗಿಡ್ತದ ಮತ್ತು ಅವರಿಗೆ ನೆಗಡಿ ಕೆಮ್ಮು ಆಗಿತ್ತಂದ್ರೂ ಅದ್ರ ವಿರುದ್ಧ ಹೋರಾಡಕ್ನು ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತದ. ಮತ್ತು ಮಕ್ಕಳ ಆಹಾರದಲ್ಲಿ ಮೊಸರು ಇದ್ದೇ ಇರ್ಬೇಕಾಗ್ತದ, because ಅದು ಅವರಲ್ಲಿ ಒಳ್ಳೆ ಪ್ರೋಬಯೋಟಿಕ್ಸ್ ಇರ್ತದ ಮತ್ತು ಆಹಾರನ ಜೀರ್ಣಿಸ್ಕೊಳಕ ಶಕ್ತಿ ಕೊಡ್ತದ. ಮಾನ್ಸೂನ್ ಸೀಸನ್ ಅಲ್ಲಿ ಜೀರ್ಣಕ್ರಿಯೆ ಸ್ವಲ್ಪ ಸ್ಲೋ ಡೌನ್ ಆಗಿರ್ತದ. ಹಾಗಾಗಿ ಆದಷ್ಟು ಅವ್ರದ್ದು ಆಹಾರ ಕ್ರಮ ಏನಿರ್ಬೇಕು, ಆಹಾರ ಪದ್ಧತಿ ಏನಿರ್ಬೇಕು, ಲೈಟ್ ಆಗಿ ಸಿಂಪಲ್ ಆಗಿ ಮತ್ತು ಆದಷ್ಟು ಬಿಸಿ ಬಿಸಿ ಆದ ಒಂದು ಆಹಾರ ಮತ್ತು ಬೇಗ ಜೀರ್ಣಿಸ್ಕೊಳ್ಳೋಕ ಆಗುವಂಥ ಪೂರಕವಾದಂಥ ಆಹಾರನ ಅವರ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಈ ಆಹಾರ ಯಾಕಷ್ಟು ಇಂಪಾರ್ಟೆಂಟ್ ಅಂದ್ರೆ eighty percent of immunity gut ಅಲ್ಲೇ ಇರ್ತದ. ಸೊ ಗಟ್ ಚೆನ್ನಾಗಿರ್ಬೇಕಂದ್ರ ಆಹಾರನೇ ಒಂದು ಔಷಧ ಥರ. ಅದು ನಾವು ತಗೊಳ್ಳುವಂಥ ಆಹಾರನೇ ನಮ್ಗೆ ಯಾವುದೇ ಇನ್ಫೆಕ್ಷನ್ಸ್, ಕೋಲ್ಡ್, cough ಏನು ಆಗಿರ್ತದಲ್ಲ ಅದ್ರ ವಿರುದ್ಧ ಹೋರಾಡಕ್ಕೆ ಶಕ್ತಿ ತುಂಬ್ತದ. ಪ್ಲಸ್ ಯಾವುದೇ ಇನ್ಫೆಕ್ಷನ್ಸ್ನು ಬೇಗ ಹರಡ್ಲಾರ್ದಂಗ ನೋಡ್ಕೋತದ. ನೆಕ್ಸ್ಟ್ ಬಟ್ಟೆಗಳ ವಿಷಯಕ್ಕೆ ಬರೋಣ. ಬಟ್ಟೆಗಳಂದಾಗ ಆದಷ್ಟು ಫುಲ್ ಸ್ಲೀವ್ಸ್ ಬಟ್ಟೆಯನ್ನೇ ಹಾಕ್ರಿ. ಯಾಕಂದ್ರ ಮಾನ್ಸೂನ್ ಸೀಸನ್ ಅಂದ್ರ ಎಲ್ಲಾದ್ರೂ ಹೊರಗಡೆ ನೀರದು ನಿಂತಾಗ ಅಲ್ಲೆಲ್ಲ ಮಾಸ್ಕಿಟೋ ಬ್ರೀಡ್ ಮಾಡ್ತಿರ್ತಾವ, ಆಮೇಲೆ ಇನ್ಫೆಕ್ಷನ್ಸ್ ಬೇಗ ಹರಡುವಂತ ಒಂದು ವಾತಾವರಣ ಇದ್ದಿರ್ತದ. ಪ್ಲಸ್ ಅವ್ರ ಮೈ ಕೂಡ ಬೆಚ್ಚಗಿರ್ತದ, ಹೊರಗೆ ತಂಪಾದ ವಾತಾವರಣ ಇಂದ ಅವ್ರಿಗೆ ಎಫೆಕ್ಟ್ ಆಗಂಗಿಲ್ಲ ಅಷ್ಟ. ಸೊ ಜ್ವರ ಬರೋದ್ರಿಂದ, ನೆಗಡಿ ಆಗೋದ್ರಿಂದ ತಡೆಗಟ್ಟಬಹುದು. ಫುಲ್ ಸ್ಲೀವ್ಸ್ ಅಂದಾಗ ಸ್ವೆಟರ್ ಹಾಕಿದಾಗ ಪೂರ್ತಿ ಬೆಚ್ಚಗಾಗ್ಬಿಡ್ತದ. ಸೊ ಆದಷ್ಟು ಲೈಟ್ ಆಗಿರೋ ಕಾಟನ್ ಫುಲ್ ಸ್ಲೀವ್ಸ್ ಶರ್ಟ್ಗಳನ್ನ, ಕಾಟನ್ ಫುಲ್ ಸ್ಲೀವ್ಸ್ ಟಾಪ್ಗಳನ್ನ ಯೂಸ್ ಮಾಡಬಹುದು. ಮತ್ತು ಆದಷ್ಟು ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಡೈಪರ್ ಯೂಸ್ ಮಾಡತ್ತಿದ್ರಿ ಅಂದ್ರೆ ಎಲ್ಲ ಚೇಂಜ್ ಮಾಡ್ತಾ ಇರ್ರಿ ಮಳೆಗಾಲದಾಗ. ಯಾಕಂದ್ರೆ ರ್ಯಾಷಸ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದ. Because vet diaper ಆದಷ್ಟು ವಾತಾವರಣನೂ ವೆಟ್ ಆಗಿರ್ತದ, ಡೈಪರ್ನು ವೆಟ್ ಆಗೇ ಇತ್ತು ಲಾಂಗ್ ಟೈಮ್ ಅಂತಂದ್ರೆ ಅವ್ರ ಸ್ಕಿನ್ ಹಾಳಾಗ್ಬಿಡ್ತದ ರ್ಯಾಷಸ್ ಆಗಿ. ಹಾಗಾಗಿ ಆದಷ್ಟು ಡೈಪರ್ ಕೂಡ ಅವಾಗವಾಗ ಚೇಂಜ್ ಮಾಡ್ತಾ ಇರ್ರಿ. ಮತ್ತು ವೈರಲ್ ಫೀವರ್, ಡೆಂಗು ಹರಡುವಂಥದ್ದೇಗ ಪೀಕ್ ಟೈಮ್ ಅಂತಾನೆ ಹೇಳ್ಬೋದು. ಹಾಗಾಗಿ ಮಕ್ಕಳಿಗೆ ಅದರಿಂದ ಪ್ರೊಟೆಕ್ಷನ್ ಸಿಗಬೇಕು ಅಂದ್ರೆ ಅವ್ರು ಹೊರಗಡೆ ಆಟ ಆಡೋಕೆ ಹೋದಾಗ ಆದಷ್ಟು ಅವರಿಗೆ ಸ್ಕಿನ್ನಿಗೆ ಸೇಫ್ ಆಗಿರುವಂಥ ಒಂದು ಮಾಸ್ಕಿಟೋ ರಿಪಲೆಂಟ್ ಕ್ರೀಮ್ ಬಳಸಬಹುದು, ಅಥವಾ ನೀಮ್ ಆಯಿಲ್ ಕೊಕೊನಟ್ ಆಯಿಲ್ ಜೊತೆ ಬೆರೆಸ್ಬಿಟ್ಟು ಅದನ್ನ ಅಪ್ಲೈ ಮಾಡ್ಬೋದು. ಅದೆಲ್ಲ ಮಾಸ್ಕಿಟೋ ಕಚ್ಚಲಾರ್ದಂಗ ನೋಡ್ಕೋತಾವ. ಮತ್ತು ಮಕ್ಕಳು ಬಳಸುವಂಥ ಆಟಿಕೆಗಳನ್ನ ಆದಷ್ಟು ಸ್ವಚ್ಛವಾಗಿಡ್ರಿ.
ಸಾಲ್ಟ್ ವಾಟರಲ್ಲಿ ತೊಳೆದಿಡ್ರಿ ಅವಾಗವಾಗ ವಾರಕ್ಕೊಂದ್ಸಲಿ, ಅಥವಾ ವಿನೆಗರ್ ಸ್ಪ್ರೇ ಇಂದನೂ ಕ್ಲೀನ್ ಮಾಡಿ ಇಡಬಹುದು. ಈ ರೀತಿ ವಾರಕ್ಕೊಂದ್ಸಲ ಮಾಡ್ತಾ ಇದ್ರ ಯಾವುದು ಇನ್ಫೆಕ್ಷನ್ಸ್ ಹರಡಂಗಿಲ್ಲ ಮಕ್ಕಳಿಗೆ. ಮತ್ತು ಆದಷ್ಟು ಮಳೆ ಬರ್ತಿರ್ತದಲ್ಲ, ಸೊ ನಿಮ್ಮ ಬಾಲ್ಕನಿಯಲ್ಲಿ ಯಾವುದೇ ರೀತಿ ನೀರು ನಿಂದಿರ್ಲಾರ್ದಂಗ ನೋಡ್ಕೋರಿ. ಅಥವಾ ಮನೆಯಲ್ಲೇನೆ ಎಲ್ಲಾದ್ರೂ ಪಾಟಲ್ಲಿ ಬಕೆಟಲ್ಲಿ ನೀರು ಹಾಗೆ ನಿಂತ ನೀರು ಇತ್ತಂದ್ರ ಅಲ್ಲಿ ಮಾಸ್ಕಿಟೋ ಬ್ರೀಡ್ ಆಗ್ತಾವ, ಜರ್ಮ್ಸ್ ಆಗ್ಬಿಡ್ತಾವ. ಸೊ ಅದರಿಂದನೇ ಇನ್ಫೆಕ್ಷನ್ ಹರಡ್ಬಿಡ್ತದ ಮಕ್ಳಿಗ್ನು, ಮಕ್ಳಿಗೆ ಬಹಳ ಬೇಗ ಹರಡ್ಬಿಡ್ತದ. ಸೊ ಈ ರೀತಿಯಾದ ಒಂದು ವಾಟರ್ ಸ್ಟಾಗ್ನೇಷನ್ ಆಗ್ಲಾರ್ದಂಗ ನೋಡ್ಕೋರಿ. ಯಾಕಂದ್ರ ನಮ್ಮ ಮನೇನೆ ಫಸ್ಟ್ ಹಾಸ್ಪಿಟಲ್ ಇದ್ದಂಗ, ಎಷ್ಟು ಕ್ಲೀನ್ ಆಗಿರ್ತದ ಸ್ಪೇಸ್ ಅಷ್ಟ ಮಗುವಿನ ಆರೋಗ್ಯ ಹೆಲ್ದಿ ಆಗಿರ್ತದ, ಮಗು ಹ್ಯಾಪಿ ಆಗಿರ್ತದ. ಮಗು ಹ್ಯಾಪಿ ಆಗಿದ್ರೆ ತಾಯಿ ಪೀಸ್ಫುಲ್ ಆಗಿರ್ತಾಳ. ಕೊನೆಯದಾಗಿ ರಾತ್ರಿ ಮಲಗ್ಬೇಕಾದ್ರೆ ಆದಷ್ಟು ಲೈಟ್ ಆದ ಡಿನ್ನರ್ ಕೊಡಿ. ಆಮೇಲೆ ಬಿಸಿ ಬಿಸಿ ಆಗಿರೋದನ್ನೇ ಕೊಡೋದು ಸೂಕ್ತ. ಅದರಲ್ಲೂ ಕಿಚಡಿ ಅದು ಎಲ್ಲ ಬಹಳನೇ ಸೂಕ್ತವಾದದ್ದು, because digestion easy ಆಗ್ತದ. ಅವರಿಗೆ ಬೆಚ್ಚಗೆ ಇಡಿಸುವಂತಹದ್ದು ಮತ್ತು ಕಂಫರ್ಟೇಬಲ್ ಆಗಿರುವಂಥ ಒಂದು ಬಟ್ಟೆನ ನೈಟ್ ವೇರ್ನ ಹಾಕಿ ಮಲಗಿಸ್ಬೇಕು. ಅದ್ರ ಕೊನೆಯದಾಗಿ ಒಂದೆರಡು ಬೋನಸ್ ಟಿಪ್ಸ್ ನಾ ಪ್ರಾಕ್ಟಿಕಲಿ ನನ್ನ ಮಕ್ಕಳಿಗೆ ಫಾಲೋ ಮಾಡೋದು ಯಾವ್ದಂತಂದ್ರ, ಮಕ್ಕಳಿಗೆ ಬಹಳ ಬಹಳನೇ ಶೀತ ಕೆಮ್ಮು ಆಗ್ಲತ್ತಿತ್ತು ಅಂತಂದಾಗ ಅವರ ಹಾಲಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಆರಿಸ್ಬಿಟ್ಟು ಒಂದು ಸ್ವಲ್ಪನೇ ವಾರ್ಮ್ ಇರುವಾಗಲೇ ಅವರಿಗೆ ಕೊಟ್ಟರೆ ಅದು ಅರಿಶಿಣದಲ್ಲಿರೋ ಪ್ರಾಪರ್ಟೀಸ್ ಮಕ್ಕಳಿಗೆ ವೈರಲ್ ಫೀವರ್ ಆಗ್ಲಾರ್ದಂಗೆ ಮತ್ತು ಬಂದಿರ್ತದಲ್ಲ, ಸೊ ಅದ್ರ ವಿರುದ್ಧ ಹೋರಾಡಕ್ಕೆ ಒಂದು ಶಕ್ತಿ ಕೊಡ್ತದ. ಬಹಳ ಬೇಗನೆ ಅದರಿಂದ ಚೇತರಿಸ್ಕೋತಾರ ಅವ್ರಿಗೆ ನೆಗಡಿ ಏನಾದರೂ ಆಗಿತ್ತಂದ್ರೆ ಇದನ್ನ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ಆರ್ ದಿನಾನೂ ನೀವು ಈ ರೀತಿ ಅರ್ಶಿಣದ ಹಾಲು ಮಾಡೋದಾಗ್ಲಿಲ್ಲ ಅಂದ್ರೂ ಎವ್ರಿ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಈ ರೀತಿ ಅರ್ಶಿಣದ ಹಾಲನ್ನ ಮಾಡ್ಕೊಡ್ರಿ. ಇದರಿಂದ ಅವ್ರ ಇಮ್ಯುನಿಟಿ ಬೂಸ್ಟಪ್ ಆಗ್ತದ, ಅವ್ರ ಆರೋಗ್ಯನೂ ಚೆನ್ನಾಗಿರ್ತದ. ಮತ್ತು ನಿಮ್ಮ ಮಕ್ಕಳಿಗೆ ಭಾಳ ಬೇಗನೆ ಇನ್ಫೆಕ್ಷನ್ಸ್ ಹರಡ್ಲತ್ತಿತ್ತು, ಅಗ್ಲಗ್ಲ ಏನಾದರೂ ಶೀತ ಆಗ್ಲದು ಕೆಮ್ಮ ಬರೋದು ಆಗ್ಲತ್ತಿತ್ತು ಅಂತಂದಾಗ ಯೂಶಲಿ ಒನ್ ಇಯರ್ ಒಳಗಿನ ಮಕ್ಕಳಿಗೆ ಭಾಳ ಇಮ್ಯುನಿಟಿ ಕಮ್ಮಿ ಇರ್ತದೆ. ಸೊ ಅವ್ರಿಗೆ ಬೇಗ ಇನ್ಫೆಕ್ಷನ್ ಹರಡುವಂಥ ಚಾನ್ಸಸ್ ಇರ್ತದೆ. ಸೊ ಅಂಥವ್ರು ಏನು ಮಾಡ್ಬೇಕಂದ್ರೆ ಮಕ್ಕಳ ಬಟ್ಟೆನ ವಾಶ್ ಮಾಡ್ತಿರಲ್ಲ, ಒಂದು anti bacterial liquid baby safe ಇರುವಂಥ ಒಂದು ಡಿಟರ್ಜೆಂಟಲ್ಲಿ ನೆನೆಸಿಟ್ಟು ಅದರಿಂದನೇ ಮಕ್ಕಳದ ಬಟ್ಟೆನ ವಾಶ್ ಮಾಡಿರಿ. ಆದಷ್ಟು ಮಕ್ಕಳ ಬಟ್ಟೆ ಈ ರೀತಿಯಾಗಿ ಕ್ಲೀನಾಗಿ ಇಡೋದನ್ನು ರೂಢಿ ಮಾಡ್ಕೊರಿ. ಸೊ ಅದರಿಂದ ಮಕ್ಕಳಿಗೆ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಹರಡಂಗಿಲ್ಲ. ಮತ್ತು ಮಕ್ಕಳಲ್ಲಿ ಕೆಮ್ಮಾದಾಗ ತುಳಸಿ ಎಲೆನ ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಅದರ ರಸ ತಗೊಂಡು ಆ ರಸದಲ್ಲಿ ಒಂದು ಸ್ವಲ್ಪ ಜೇನುತುಪ್ಪನ ಬೆರೆಸಿ ಒಂದು ಸ್ಪೂನ್ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಗುವಿಗೆ ಕೊಟ್ಟರೆ ಅವ್ರಿಗೇನಾದರೂ ಕೆಮ್ಮಾಗಿತ್ತಂದ್ರೆ ಈ ಒಂದು ರೆಮಿಡಿಯಿಂದ ಕೆಮ್ಮು ಕಡಿಮೆ ಆಗ್ತದೆ. ಇದು ನಾನು ಟ್ರೈ ಮಾಡಿರೋ ಮೆಥಡ್ ವರ್ಕೌಟ್ ಆಗ್ತದೆ. ಸೊ ನಿಮ್ಮ ಮಕ್ಕಳಿಗೆ ಏನಾದರೂ ಕೆಮ್ಮಾಗಿತ್ತಂದ್ರೆ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡ್ಬೋದು.
ಬಹಳನೇ ಈಸಿ ಆದ ಮತ್ತು ಮನೆಯಲ್ಲಿ ಸಿಗುವಂಥದ್ದರಿಂದ ಮಾಡುವಂಥದ್ದು. ಈ ರೀತಿಯಾದ ಮಕ್ಕಳ ರೂಟೀನಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳ ಮಾಡಿಕೊಂಡು ಅವರ ಆರೈಕೆ ಮಾಡಿದ್ರೆ ನಮಗೆ ಈ ಮಾನ್ಸೂನ್ ಸೀಸನ್ ಯಾವುದೇ ಆತಂಕ ಇರಲಾರ್ದನೆ ಕಳಿಬಹುದು. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗ ಅನಿಸ್ತು ಅಂತ. ನಾ ಇದೇ ಥರ ಪೇರೆಂಟಿಂಗ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.